ಈರುಳ್ಳಿ ಮಾರುಕಟ್ಟೆ ಕೇಂದ್ರ ಸ್ಥಾಪನೆ, ಸದುಪಯೋಗ ಪಡೆದುಕೊಳ್ಳಲು ಮನವಿ. ಬಸವನ ಬಾಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿಯ ವತಿಯಿಂದ ಕೊಲ್ಹಾರ ಪಟ್ಟಣದ ಬಾಲಗೊಂಡ ನರ್ಸರಿಯ ಆವರಣದಲ್ಲಿ ಈರುಳ್ಳಿ ಮಾರುಕಟ್ಟೆ ಕೇಂದ್ರವನ್ನು ಸ್ಥಾಪಿಸಲಾಗಿದ್ದು, ಪ್ರತಿ ಸೋಮವಾರ ಹಾಗೂ ಗುರುವಾರ ಹರಾಜು ಹಾಗೂ ಖರೀದಿ ಪ್ರಕ್ರಿಯೆ ಜರುಗಲಿದೆ ಎಂದು ಬಸವನ ಬಾಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷ ಸಿದ್ದಪ್ಪ ಬಾಲಗೊಂಡ ಹೇಳಿದರು. ಗುರುವಾರ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡು ಮಾತನಾಡಿದ ಅವರು, ರೈತಾಪಿ ವರ್ಗದವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈರುಳ್ಳಿ ಮಾರುಕಟ್ಟೆ ಕೇಂದ್ರ ಸ್ಥಾಪಿಸಿದ್ದು, ಜೊತೆಗೆ ಈರುಳ್ಳಿ ವಿವಿಧ ಹಂತದಲ್ಲಿ ಬೇರ್ಪಡಿಸುವ ಗ್ರೇಡಿಂಗ್ ಯಂತ್ರದ ಸೌಲಭ್ಯವೂ ಸಹ ಇದ್ದು, ಪ್ರತಿ ಸೋಮವಾರ ಹಾಗೂ ಗುರುವಾರ ವ್ಯಾಪಾರ ವಹಿವಾಟು ನಡೆಸಲು ರೈತರು, ವ್ಯಾಪಾರಸ್ಥರು ಆಗಮಿಸಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಅವರು ಹೇಳಿದರು.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಬಸವ ಬಾಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷರಾಗಿ ಮಾತಾಡುವಂಥ ವಿಷಯ ಏನಪ್ಪ ಅಂದ್ರೆ, ನಾವು ಇದೇ ತಿಂಗಳು ಮಾರ್ಚ್ 31ನೇ ತಾರೀಕು ಸೋಮವಾರ ದಿವಸ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಬ್ಯೂರೋ ರಿಪೋರ್ಟ್ ಲಾಲಸಾಬ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಇವತ್ತು ನಮ್ಮ ಬಸವ ಬಾಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷರಾಗಿ ಮಾತಾಡುವಂಥ ವಿಷಯ ಏನಪ್ಪ ಅಂದ್ರೆ, ನಾವು ಇದೇ ತಿಂಗಳು ಮಾರ್ಚ್ 31ನೇ ತಾರೀಕು ಸೋಮವಾರ ದಿವಸ ಉಳ್ಳಾಗಡ್ಡಿ ಮಾರುಕಟ್ಟೆ ಕೇಂದ್ರವನ್ನಾಗಿ ಮಾಡ್ಬೇಕಂತೇಳಿ ಒಂದು ನಿಶ್ಚಯ ಮಾಡಿದ್ದೆವು. ಅದನ್ನು ಎಲ್ಲ ರೈತ ಬಾಂಧವರು ಇದ್ರ ಸದುಪಯೋಗ ಪಡ್ಕೋಬೇಕು. ಯಾಕೆ ಇದನ್ನು ಮಾಡ್ಲಾಕತ್ತೀವು? ಇವತ್ತು ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಅತಿ ಹೆಚ್ಚು ಉಳ್ಳಾಗಡ್ಡಿ ಬೆಳೆಯುವಂಥ ತಾಲೂಕು ಇದು ನಮ್ಮದು. ಇಡೀ ರಾಜ್ಯದಲ್ಲಿ ಈ 2-3 ತಿಂಗಳು ಏನು ಉಳ್ಳಾಗಡ್ಡಿ ಬರ್ತೈತಿ, ಹೈಯೆಸ್ಟ್ ಉಳ್ಳಾಗಡ್ಡಿ ಬರ್ತೈತಿ. ಇದನ್ನು ನೋಡಿ ನಾವೆಲ್ಲ ನಮ್ಮ ರೈತ ಉತ್ಪಾದಕರ ಕಂಪನಿಯಿಂದ ನಮ್ಮ ರೈತರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಮಾರ್ಕೆಟನ್ನು ಒಂದು ಒಳ್ಳೆ ಮಾರ್ಕೆಟ್ ಒದಗಿಸ್ಬೇಕಂತೇಳಿ ಒಂದು ಚಿಂತನೆ ಮಾಡಿ ನಾವು ನಾಶಿಕ್ ಹೋಗಿ, ನಾಶಿಕ್ದಲ್ಲಿ ಸಿಕ್ಕಾಪಟ್ಟೆ ಉಳ್ಳಾಗಡ್ಡಿ ಬೆಳೀತಾರೆ. ಇಂಥ ರೋಡಿಗೆ ಅವರು ಇಂಥದ್ದೇ ಶೆಡ್ ಹಾಕ್ಯಾರ. ಇಂಥದ್ದು ಸ್ವಲ್ಪ ಕಡಿಮೆ ಖರ್ಚಿನೊಳಗೆ ಶೆಡ್ ಹಾಕಿ ಅಲ್ಲಲ್ಲಿಗೆ ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಒಂದೊಂದು ಮಾರುಕಟ್ಟೆ ಕೇಂದ್ರಗಳನ್ನ ಮಾಡ್ಕೊಂಡಾರ. ಅಲ್ಲಿ ರೈತರುಗಳು ತಂದು ಕಿಶಿಂದ ಉಳ್ಳಾಗಡ್ಡಿ ಹಾಕ್ತಾರೆ. ಉಳ್ಳಾಗಡ್ಡಿ ಹಾಕಿ ರೈತರು ಸವಾಲು ಮಾಡ್ಕೊಂಡು ಹೋಕ್ಕಾರ. ಮುಂದೆ ಅವರೆಲ್ಲ ಗ್ರೇಡ್ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸ್ತಾರೆ. ಹೈಯೆಸ್ಟ್ ಮತ್ತು ಮಹಾರಾಷ್ಟ್ರದಾಗ ಬೆಳೆಯುವಂಥದ್ದು ಅಂದ್ರೆ ನಾಸಿಕ್ ಏರಿಯಾ. ಅದನ್ನೆಲ್ಲ ಸ್ಟಡಿ ಮಾಡಿ ನಾವು ಇವತ್ತು ಒಂದು ಉಳ್ಳಾಗಡ್ಡಿ ಗ್ರೇಡಿಂಗ್ ಮಷಿನ್ ಒಂದು ಹಾಕಿವು. ಇದು ಮೇಜರ್ ನಮ್ಮ ರೈತರಿಗೆ ಒಂದು ಲಾಭದಾಯಕ ಆಗ್ಬೋದು ಅಂತೇಳಿ ನಮ್ಮ ಒಂದು ನಿರೀಕ್ಷೆ ಐತಿ. ಹೆಂಗಂದ್ರೆ ಅದು ಉಳ್ಳಾಗಡ್ಡಿ ಗ್ರೇಡ್ ಮಾಡ್ತೈತಿ. 35 mm, 45 mm, 55 mm, ಆ mm ಮುಖಾಂತರ ಬರೋದ್ರಿಂದ ಇವತ್ತು ಎಲ್ಲ ಈ ಮೋರ್ ಮಾರ್ಕೆಟ್ಗಳು ಏನು ಬರ್ತಾವೆ, ಸೂಪರ್ ಮಾರ್ಕೆಟ್, ಡಿ ಮಾರ್ಟ್, ಇಂಥ ಮಾರ್ಕೆಟ್ಗಳಿಗೆ ನಾವು ರೈತರ ಗ್ರೇಡ್ ಮಾಡಿ ಅವರಿಗೆ 5-5 ಕಿಲೋ ಇರ್ಬೋದು, 10-10 ಕಿಲೋ ಇರ್ಬೋದು, ಅವ್ರು 50 ಕಿಲೋ ಇರ್ಬೋದು, 50 ಕಿಲೋ ಇರ್ಬೋದು, ಆ ಮಾರ್ಕೆಟ್ಗಳಿಗೆ ನಾವು ಕಳಿಸ್ಕೊಟ್ಟಿದ್ದಾದರೆ ರೈತರಿಗೂ 1 ರೂಪಾಯಿ 2 ರೂಪಾಯಿ ಹೆಚ್ಚಿಗೆ ಸಿಗ್ತದೆ ಅಂತ ಒಂದು ನಿರೀಕ್ಷೆ ಐತಿ. ಒಂದು ಅದನ್ನೇ ಒಂದು ನಮ್ಮಲ್ಲಿ ಇಲ್ಲಿ ತಂದಿನ ಮ್ಯಾಗಿಂದ ಸವಾಲು ಮಾಡಿದ ಮ್ಯಾಗ, ಮಾರ್ಕೆಟ್ ಮಾಡಿದ ಮ್ಯಾಗ ವ್ಯಾಪಾರಸ್ಥರು ಅದನ್ನು ಗ್ರೇಡ್ ಮಾಡೋಕೆ ಮಷಿನ್ಗೆ ಹಾಕೊಂಡು ಕಿಸಿ ಗ್ರೇಡ್ ಮಾಡ್ಕೊಂಡು ಮಾರ್ಕೆಟ್ ಕಳಿಸ್ತಾರೆ. ಅದನ್ನೂ ಒಂದು ಅವಕಾಶ ಐತಿ, ವ್ಯಾಪಾರಸ್ಥರಿಗೆ ಐತಿ, ರೈತರಿಗೆ ಐತಿ. ಆದ್ರೆ ನಿರಂತರ ಅವ್ರಿಗೆ ಕಳಿಸ್ಬೇಕಾದಂಥ ವ್ಯವಸ್ಥೆ ರೈತರಿಗೆ ಆಗೋದಿಲ್ಲ. ಅದನ್ನು ಈ ವ್ಯಾಪಾರಸ್ಥರ ಮುಖಾಂತರ ಆಗ್ಬೋದು ಅಂತೇಳಿ ಒಂದು ನಿರೀಕ್ಷೆ ಐತಿ. ವ್ಯಾಪಾರಸ್ಥರು ಒಂದು ಲಾಭ ಆಕತ್ತಪ್ಪ ಅಂದ್ರೆ ರೈತರಿಗೆ ಒಂದು 2 ರೂಪಾಯಿ ಲಾಭ ಆಕತ್ತಂದ್ರೆ 1 ರೂಪಾಯಿ ರೈತರಿಗೆ ಕೊಡುವಾಕೆ ಏನು ಅವರು ಹಿಂದೇಟು ಹಾಕೋದಿಲ್ಲ. ಅದನ್ನು ಈ ಎಲ್ಲ ನಮ್ಮ ರೈತರು ಸದುಪಯೋಗ ಪಡ್ಕೋಬೇಕು. ಈ ರೈತರ ಒಂದು ಹಿತದೃಷ್ಟಿಯಿಂದ ಈ ಬಸವನ ಬಾಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕ ಕಂಪ್ನಿ ಇವತ್ತು ನಾಳೆ ಸೋಮವಾರ 31ನೇ ತಾರೀಕಿನಿಂದ ಪ್ರತಿ ಸೋಮವಾರ ಮತ್ತು ಗುರುವಾರ ವಾರದಲ್ಲಿ 2 ದಿವಸ ಉಳ್ಳಾಗಡ್ಡಿ ಸವಾಲನ್ನು ಇಲ್ಲೇ ತೆಗಿತೀವಿ ಅಂಥೇಳಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಇದು ಪ್ಲೇಸ್ ಈ ಕುಬ್ಕಟ್ಟಿ ಕ್ರಾಸ್ ಹತ್ತಿರ, ಈ ಮುಳವಾಡ ತಾಂಡ್ಯದ ಎರಡೂ ಹತ್ರ ಮಧ್ಯದಲ್ಲಿ ಬಾಲ್ಗೊಂಡ ಹೈಟೆಕ್ ನರ್ಸರಿ ಅಂತ ಐತಿ. ನರ್ಸರಿ ಜಾಗದೊಳಗೆ ಇವತ್ತು ಈ ಶೆಡ್ಡನ್ನು ಮಾಡೀವು. ಈ ಪ್ಲೇಸ್ನ್ಯಾಗ ಇವತ್ತು ಹಲವಾರು ರೈತರಿಗೆ ಸೌಲಭ್ಯಗಳಂದ್ರೆ ಈ ಬೇರೆ ಕಡೆ ವಿಚಾರ ಮಾಡಿದ್ರೆ ಬೇರೆ ಕಡೆಗಿಂತನೂ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಮಾಡಿ ಕೊಡ್ಬೇಕಂತೇಳಿ ನಮ್ಮ ಕಂಪ್ನಿಯಿಂದ ನಾವೆಲ್ಲ ನಿರ್ಧಾರ ತೊಗೊಂಡಿವಿ ಅಂತ ಹೇಳ್ತೀನಿ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.